ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಾಡಿದ್ರು ಕೂಡ ತಾವು ಅವ್ರ ಕೆಲಸ ಮಾಡಿಲ್ಲ ಅಂತ ಹೇಳಿ ನಿನ್ನೆ ಏಳು ಗಂಟೆಯಿಂದ ರಾತ್ರಿ ಒಂಬತ್ತರ ತನಕ ಅವರ ಡ್ಯೂಟಿ ಮಾಡಂತ ಹೇಳ್ತಾರೆ. ಏಳು ಗಂಟೆಗೆ ಏನು ಮಾಡ್ಬೇಕು ಅವರು? ಹಳ್ಳಿಯಲ್ಲಿ ಆ ರೇಷನ್ ಅಂಗಡಿ ಹತ್ರ ಹೋಗ್ರಿ, ಅಲ್ಲಿ ಕೆಲವು ಜನ ಬರ್ತಾರೆ, ಅವಾಗ ಅಲ್ಲಿಂದಲೇ ಮಾಡಿಸ್ಕೊಡ್ರಿ ಅಂತ ಹೇಳಿದ್ರು. ಅಲ್ಲ, ಇದು ನೀವು ಏಳು ತಾ ಅಂದರೆ ಊಟದ್ದೆಲ್ಲ ಹಿಡ್ಕೊಂಡ್ರೆ ಏಳು ತಾಸು ಕೆಲಸ ಮಾಡಿ ಒಂದು ತಾಸು ಊಟ ಮಾಡ್ತೀವಿ ಅಂತಂದ್ರೆ ಅದು ನಿಯಮ. ನೀವು ಮುಂಜಾನೆ ಏಳು ಗಂಟೆಯಿಂದ ಸಂಜೆಗೆ ಒಂಬತ್ತರ ತನಕ ಮಾಡಂತೀರಿ. ಆ ರೇಷನ್ ಅಂಗಡಿಯವ್ರ ಹತ್ರ ಬರ್ತಾರೆ ಅಂತಂದ್ರೆ ಕೆಲವು ರೇಷನ್ ಅಂಗಡಿಗಳು ಹನ್ನೊಂದಕ್ಕೆ ತೆಗೆದು ನೀವು ಇವ್ರಿಗೆ ಕೇಳೋದು ಬರುತ್ತೆ, ಸುಮ್ಮನೆ ಕುಂತು ನೋಡ್ಕೊಂಡು
ಅಲ್ಲ ಸರ್, ಶಿಕ್ಷಕರಿಗೆ ಇಷ್ಟೆಲ್ಲ ಸರ್ಕಾರ ಹಿಂಸೆ ಕೊಡ್ತಾ ಇದೆಯಲ್ಲ ಸರ್, ಒಂದು ಹೋರಾಟ ನಕ್ಕೋಬೋದಲ್ಲ ನೀವು? ಇವತ್ತು ಸರ್ ಸುಮಾರು ಹದಿನೈದು ದಿವಸ ಆಯಿತು ಸರ್ ಎಲ್ಲ ಕಡೆ.
ಸರ್. ಒಂದು ಅಲ್ಲ, ನಿಮ್ಗೆ ಹಲೋ ಸರಿ, ಏನದು ಇವು
U H I D U H I
U I D U H I D
ಕೆಲಸ ಸರ್ಕಾರ ಈ ಬಿ ಎಲ್ ಒಗೆ ಈ ಜವಾಬ್ದಾರಿ ಕೊಟ್ಟು ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂಥವ್ರು, ಯಾಕಂದ್ರೆ ಎಲ್ಲ ಬಿ ಎಲ್ ಒ ಅವ್ರು ಒಂದಿಲ್ಲ ಒಂದು ವ್ಯಾಪ್ತಿಯಲ್ಲಿ ಇದ್ದೇ ಇರ್ತಾರೆ. ಅವ್ರಿಗೆ ಆ ಜವಾಬ್ದಾರಿ ಕೊಟ್ಟರೆ ಒಂದು ವಾರದಲ್ಲಿ ಪಕ್ಕಾ ಮುಗಿಸ್ಕೊಡ್ತಿದ್ರು. ಅವ್ರಿಗೆ ಯಾವ ಮನೆ ಎಲ್ಲಿ ಅದಾವ, ಯಾಕೆ ಅದಾವ ಎಲ್ಲ ಗೊತ್ತಿದೆ. ಮಾಡಲಿಲ್ಲ.
ಗ್ರಾಮ ಪಂಚಾಯತ್ ವೈಸು ಅಲ್ಲಿರ್ತಕ್ಕಂಥ ಅಂಗನವಾಡಿ.
ಹಿಂದೆ hospete ತಾಲೂಕದ ಒಂದು ಹೊಸ ತಾಲೂಕ ಆಯಿತು ಕಂಪ್ಲೀಟ್. ಹೊಸ ತಾಲೂಕ ಆದಮೇಲೆ ಯಾವ ಕಾರಣಕ್ಕೂ ಗೊತ್ತಿಲ್ಲ, ಇದು ballari ಜಿಲ್ಲೆಗೆ ಹೋಯ್ತು. ಆದರೆ ಈ ಸಂಬಳ ಬಿಡುಗಡೆ ಏನು ಮಾಡ್ತಾರಲ್ಲ, ಹೊಸ ತಾಲೂಕವರು ಹಂಚಿಕೆ ಇನ್ನೂ ಆಗಿಲ್ಲ.
ಹೌದು ಸರ್.
ಯಾಕೆ ಮಾಡಲ್ಲ? ಯಾಕೆ ಮಾಡಲ್ಲ? ನೀವು ತಾಲೂಕಾವಾರು ನೀವು ಬಿ ಒ ಮಾಡಿಲ್ಲ, ಆ ಕಚೇರಿ ಮಾಡಿಲ್ಲ, ಈ ಕಚೇರಿ ಮಾಡಿಲ್ಲ, ಬರೀ ನಾವು ಇವರು ತಹಸೀಲ್ದಾರ್ ಒಬ್ಬನ ಪಡಿತೀರಲ್ಲ, ನಾನು ಒಪ್ಕೊಳ್ತೀನಿ, ಇವತ್ತೆಲ್ಲ ನಾಳೆ ನೀವು ಮಾಡ್ತೀರಿ. ಹಣ ಹಂಚಿಕೆ ಮಾಡೋದ್ರೊಳಗೆ ಏನು ಗಂಟದೆ ನಿಮ್ಗೆ?
ಅಲ್ಲ ಸರ್, ಟೆಕ್ನಿಕಲ್ ಪ್ರಾಬ್ಲಮ್ಮು ಈ ಥರ ಮಾಡೋಕ್ಕಾಗಲ್ಲ ಅಂತೇಳಿ ಭಾಳ ಟೀಚರ್ಸಲ್ಲಿ ಇದು ಮಾಡಿದ್ದಾರೆ ಸರ್.
ಸಾಫ್ಟ್ವೇರ್ ಅಲ್ಲೇ ಇದು ಮಾಡೋದು, ಕೆಲಸ ಮಾಡೋದ. ನೀವು ನೀವು ಎಷ್ಟು ವರ್ಷ ಅಂತ ಅದೇ ಕತೆ ಹೇಳ್ತೀರಿ. ಈಗ ಸಪೋಸ್ ನಾಳೆ ನಾಳೆ ತಾಲೂಕಾ ಮಾಡಿ ಅನೌನ್ಸ್ ಮಾಡಿ ಬಿ ಒ ಆಫೀಸ್ ಕೊಟ್ಟು ಎಲ್ಲ ಕೊಟ್ಟು ಕೊಟ್ಟರು ಅಂತ ತಿಳ್ಕೊಂಡು ಅವ್ರು ಹಂಚಿಕೆ ಮಾಡ್ತಾರೆ ಇಲ್ಲ? ನಾವೇನು ಅನ್ನೋದು, ನೀವು ತಿದ್ದುಪಡಿ ಮಾಡಕ್ಕೆ ಎಷ್ಟು ವರ್ಷ ಬೇಕಾ, ಹತ್ತು ವರ್ಷ ಬೇಕಾ?
ಮಾಡಲೇಬೇಕು ಸರ್.
ಒಂದು ದಿವ್ಸದ ಕೆಲಸ ಅಲ್ಲ, ಒಂದು ಅರ್ಧ ದಿವ್ಸದ ಕೆಲಸ ಅಲ್ಲ. ಮತ್ತು ಫರ್ದರ್ ಬೈಫರ್ಕೇಶನ್ ಮಾಡಬೇಕು. ಯಾವ ಊರು ಯಾವ ಇದನ್ನ ಬರ್ತಾವ ಅದನ್ನ ಬೈಫರ್ಕೇಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೋಬೋದು. ಯಾಕೆ ಮಾಡಲ್ಲ?
ಅದು ಆ್ಯಕ್ಚುಲಿ Kampli Kampli ಆಗೋದಿತ್ತು ಸರ್, ಅದು kurugodu ಬಂದಿತ್ತು ಸರ್.
ಆಮೇಲೆ
ಆಮೇಲೆ ballari ಒಂದು ಕೊಟ್ಬಿಟ್ರು ಸರ್. ಅದನ್ನು Kampli ಕೊಡೋದನ್ನ ballari ಕೊಟ್ಬಿಟ್ರು.
ಸರ್ ಈಗ
ಇಲ್ಲ, ಕುರುಗೋಡೆ ತಾಲೂಕ ಇರಲಿ ಅಂತಂದು ಹೇಳಿ ಹೊಸ ತಾಲೂಕಾಗ ನಾವು ಒಂದು ಕಚೇರಿ ಕೊಡೋಣ, ಉಳಿದ ಭಾಗ ಅಲ್ಲಿ ಇರಲಿ ಅಂತಂದು ಹೇಳಿ ಇದೇ ನಾನು ಡಿ ಡಿ ಪಿ ಮಾತಾಡಿದ್ರು. ಇಲ್ಲ ಸರ್, ನಾವೆಲ್ಲರೂ kurugodu ಅಂತ ಇದು ಮಾಡಿದ್ದೀವಿ, ಅದ್ರ ಪ್ರಕಾರ kurugodu ನಾವು ಇದನ್ನ ಅಂದರೆ ಹೊಸ ತಾಲೂಕಾಗ ಆ ಕಚೇರಿ ಅಲ್ಲಿ ಅಂತ ನಮ್ದು ಒಪ್ಪಿದ್ದೆವು. ಇದು ಹಳೇ ಒಂದು ಬೈಫಲ್ ಎರಡು ತಾಲೂಕ ಇತ್ತು,
ಹ್ಮ್
ಹೌದು ಸರ್, ಹೌದು.
ಒಂದು ಅಲ್ಲಿ ಇಟ್ಕೊಂಡ್ರು ಹೊಸ ತಾಲೂಕಾಗ ಒಂದು ಇದು ಮಾಡಿದ್ರು.
ಹಾಂ,
ನಾನು
ಹ್ಮ್
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು.
ಬಂದ ತಕ್ಷಣ ಪಾಪ ಇವರು ಕೇಳಿದ್ರು, ಸರ್ ಅಲ್ಲಿ ಕೊಟ್ಟಾಗ ಹಂಗೆ ಕೊಟ್ಟಿದ್ದು ಅಂತ.
ಹ್ಮ್
ಅದು ಇದ್ದಂಥ ತಾಲೂಕನೇ ಇಲ್ಲಿ ಇದು ಮಾಡಿದ್ದಾರೆ ಹೊರತಾಗಿ ಮತ್ತೇನು ಮಾಡಿಲ್ಲ.
ಅಲ್ಲ ಸರ್, ಈಗ ಅದು ಅಲ್ಲಿ ಇತ್ತಲ್ಲ.
ಒಂದು ಇದರ ಒಂದು ಪ್ರಯತ್ನ ಇಷ್ಟಕ್ಕಿಂತಲೂ ಹೆಚ್ಚಿಗೆ ಶಾಲೆ ಆದ್ರೆ ಅವರೇನು ಒಂದು two fifty to three hundred schools ಆದರೆ ನಾವು ಅದಕ್ಕಿಂತ ಹೆಚ್ಚಿಗೆ ಆದ್ರೆ ನಾವು ಅಪ್ರೋಚ್ ಮಾಡೋಕ್ಕಾಗಲ್ಲ ಅಂತ ಬಿ ಒ ಆಫೀಸಿನ
ಹ್ಞೂ ಸರ್. ಅದು ರೀಸನ್ ಹೇಳ್ತಾರೆ ಸರ್ ಎಲ್ಲ.
ಅಂದ್ರೆ ಅಧಿಕಾರಿಗಳು ಸ್ಪಷ್ಟವಾಗಿ ಹೇಳ್ತಾರೆ. ನಾವು ಗುಲ್ಬರ್ಗಾದಲ್ಲೇ ಕಮಲಾಪುರ ತಾಲೂಕಾ ಕಮಲಾಪುರ ತಾಲೂಕು ಆಗ್ಯದ, ಆ ಬಿ ಒ ಆಫೀಸ್ ಕಮಲಾಪುರಕ್ಕೆ ಮಾಡೋಣ ಅಂತ ಒಂದು ಇದನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇರಲಿ, ಆದ್ರೆ ದೊಡ್ಡ ಇದು ಏನಂತಂದ್ರೆ ಸೌತ್ ಬಿ ಒ ಅಂತದ.
ಹ್ಮ್
ಹ್ಞೂ ಸರ್, ಎಷ್ಟು ಸರ್?
ಎಷ್ಟು ಶಾಲೆಗಳು ಬೇಕು,
ಹ್ಞೂ
ಎಷ್ಟು ಬೇಕು? ಆರುನೂರ ಐವತ್ತು ಮ್ಯಾಗ ಇನ್ಸ್ಟಿಟ್ಯೂಷನ್
ಹ್ಞೂ
ಹ್ಮ್
ಹೆಂಗೆ ನೋಡ್ತಾರೆ ಹೇಳಿ?
ಹ್ಞೂ ಸರ್,
ಒಂದು ವರ್ಷಗೂ ಒಂದು ಸರ್ತಿ ಹೋಗೋದಿಲ್ಲ.
ಹೌದು ಸರ್, ಹೌದು.
ಸೊ ಹೀಗಾಗಿ ಇದ್ರ ಬಗ್ಗೆ ತಕ್ಷಣ ಸರ್ಕಾರ ನಿರ್ಣಯ ತಗೋಬೇಕಂತ ಇದು ಇನ್ನೊಂದು ವಿಷಯ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಕೊನೆಯ ಒಂದು ವಿಚಾರ ನಾನು ಹೇಳಿ ಹೇಳಲಿಕ್ಕೆ ಬಯಸ್ತಿದ್ದೀನಿ ಸರ್. ಖಾಲಿ ಹುದ್ದೆಗಳು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಖಾಲಿ ಹುದ್ದೆಗಳು ಇದ್ದಾವೆ.
ಹಾಂ, ಎಲ್ಲ ಡಿಪಾರ್ಟ್ಮೆಂಟ್.
ಇತ್ತೀಚಿನ ಅಂಕಿ ಸಂಖ್ಯೆ ಪ್ರಕಾರ ಐವತ್ತೊಂದು ಸಾವಿರ ಶಿಕ್ಷಕರ ಹುದ್ದೆಗಳ ಖಾಲಿ ಇದ್ದಾವೆ.
ಕಲ್ಯಾಣ ಕರ್ನಾಟಕ.
ನಾವು ಕಲ್ಯಾಣ ಕರ್ನಾಟಕ ಸಿದ್ದರಾಮಯ್ಯವ್ರಿಗೆ ನಾವು ರಿಕ್ವೆಸ್ಟ್ ಮಾಡಿದ್ವಿ, ಒಳ ಮೀಸಲಾತಿ ಖಂಡಿತ ನೀವು ಮಾಡಿ, ನಾವು ಸ್ವಾಗತ ಮಾಡ್ತೀವಿ. ಆದರೆ ಆ ಬೆಳ ಒಳ ಮೀಸಲಾತಿ ನೆಪದಿಂದ ನೀವೇನು ಶಿಕ್ಷಕರ ಬ್ಯಾನ್ ಮಾಡಿ ಅಪಾಯಿಂಟ್ಮೆಂಟೇ ಇಲ್ಲ ಅಂತ ಮಾಡಿದ್ರಲ್ಲ, ಇದು ನಮ್ಮ ಭಾಗಕ್ಕೆ ಬಹಳ ದೊಡ್ಡ ಅನ್ಯಾಯ. ನೀವು ಯಾವ ದಿವಸ ಒಳ ಮೀಸಲಾತಿ ವರದಿ ಕೊಡ್ತಾರ ಆ ದಿವಸದಿಂದ ಇದ್ರ ಪ್ರಕಾರ ಮಾಡ್ರಿ ಅಂತ ಹೇಳ್ರಪ್ಪ.
ಹ್ಮ್ ಹ್ಮ್
ಅಲ್ಲಿವರೆಗೆ ಆಗಿದ್ದು ಅಲ್ಲಿವರೆಗೆ ಯಾವ ಬೇಕಾಗಿದ್ದು ನೀವು ಮಾಡಿಕೊಟ್ಟಿದ್ರೆ ಅಟ್ಲೀಸ್ಟ್ ಇನ್ನೊಂದಿಷ್ಟು ಟೀಚರ್ಸ್ ಅಲ್ಲಿ ಸಿಗ್ತಿದ್ರು.
ಬರ್ತೀವಿ.
ಕನಿಷ್ಠ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕಡೆ ಇದು ಓಪನ್ ಮಾಡಬೇಕಿತ್ತು, ಮಾಡಿಲ್ಲ. ಇದು ಸರಿಯಲ್ಲ. ನಾವು ಹೇಳೋದಿಷ್ಟೇ, ಇದು ಸಾಕಷ್ಟು ಬೇಸತ್ತಿದ್ದಾರೆ ಅನುದಾನಿತ ಶಾಲೆಗಳಲ್ಲಿ ಮತ್ತು ಈವನ್ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ ಅನೇಕ ಹುದ್ದೆಗಳು
ಇಪ್ಪತ್ತು ಸಾವಿರನ ಐವತ್ತು
ಎಲ್ಲ ಪ್ರೈಮರಿ, ಹೈಸ್ಕೂಲ್, ಪಿ ಯು ಎಲ್ಲ ಬಂತು.
ಕಾಲ್
ಒಟ್ಟು ಒಳ ಮೀಸಲಾತಿ ನೆಪದಲ್ಲಿ ಇದು ಮರೀಚಿಕೆ ಆಗ್ತಿದೆ.
ಒಳ ಮೀಸಲಾತಿ ನೆಪದಲ್ಲಿ ಕನಿಷ್ಠ ಒಂದು ಒಂದು ಒಂದೂವರೆ ವರ್ಷ ನೇಮಕಾತಿಯನ್ನ ಮುಂದಕ್ಕೆ ಹಾಕಿ, ಆ ಸರ್ಕಾರ ದುಡ್ಡಿಲ್ಲ ಅಂತ ಹೇಳಿ ಆ ಒಂದು ದೀಡ್ ವರ್ಷದ್ದು ಸಂಬಳ ಭಾರ ಬರುತ್ತೆ ಅಂತ ಅನ್ನೋದು ಮುಂದಕ್ಕೆ ಹಾಕಿದ್ದಾರೆ.
ನೇಮಕ ಕೈ
ಆಮೇಲೆ ಅತಿಥಿ ಶಿಕ್ಷಕ
ಒಂದು ನೇರವಾಗಿ ರೆಗ್ಯುಲರ್ ಸ್ಯಾಲ್ರಿ ಬಂದಾಗ ಈ ಸ್ಯಾಲ್ರಿನೂ ಬರಬೇಕು, ಅದ್ರೊಳಗೆ ಯಾವುದೂ ವಿಳಂಬ ಆಗಬಾರ್ದು.
ಅದೇ ಸರ್,
ಅದನ್ನು ಮಾಡುವಂಥ ಕೆಲಸ ಮಾಡೋಣ. ಗೆಸ್ಟ್ ಟೀಚರ್ಸ್ ಅದು.
ಅದು ಸ್ವಲ್ಪ ಹೋರಾಟ ಮಾಡಿ ಸರ್.
ಹ್ಮ್ ಇದು ಬಿ ಆಫೀಸಿಂದ ಒಂದು ಗಮನದಲ್ಲಿರಲಿ ಸರ್.
ವಿಭಾಗದಾಗ ನಮಗೆ ಬಿ ಒ ಬೇಡ ಸದ್ಯ, ಇವರು ಓಕೆ, ನೀವು ಹೇಳ್ದಂಗೆ ಓಕೆ ಹೋಗ್ತೀನಿ.
ಟಿ ಸಿ ಓ ತಗೊಂಡು ಹೋಗಿ ಇದಕ್ಕೆ ಹೋಗ್ಬೇಕು ಸರ್, kurugodu ಹೋಗ್ಬೇಕು ಸರ್, ballari ಹೋಗ್ಬೇಕು.
ಅಲ್ಲಿ ಹೋಗಿ ಪ್ರತಿಯೊಂದು ನಾವು ಟೆಕ್ಸ್ಟ್ ಬುಕ್ ballari ಹೋಗ್ಬೇಕು ಸರ್. ಎಲ್ಲ ಎಷ್ಟು ತೊಂದರೆ ಆಗಿದೆ ಅಂದ್ರೆ ಟೆಕ್ಸ್ಟ್ ಬುಕ್ ತರಕ ಪ್ರತಿಯೊಂದು ನಾವು ಮಕ್ಕಳ ಹತ್ರ ದುಡ್ಡು ಕಲೆಕ್ಟ್ ಮಾಡಂಗಿಲ್ಲ, ನಾವೇ ಸ್ವಂತ ಹಾಕೊಂಡು ಗಾಡಿ ತಗೊಂಡೋಗಿ ತರಬೇಕು.
ಆ ಪರಿಸ್ಥಿತಿ ಆಗಿದೆ ಸರ್. ಒಬ್ಬರಿಲ್ಲ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.